ವರ್ಷಗಳು ಕಳೆದರೂ ಖಾತೆ ಮಾಡದ ಅಧಿಕಾರಿಗಳು.ಚಿನ್ನಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಅವ್ಯವಹಾರ ತನಿಖೆಗೆ ಆಗ್ರಹ. ಚಿಂತಾಮಣಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಶ್ರಯ ಯೋಜನೆಯಡಿ ಮಂಜೂರು ಆಗಿರುವ ನಿವೇಶನಗಳನ್ನು ಇದುವರೆಗೂ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಮಾಡಿಕೊಟ್ಟಿಲ್ಲವೆಂದು ನಲಗುಟ್ಲಹಳ್ಳಿ ಗ್ರಾಮದ ಆನಂದ್ ಮತ್ತು ಸುಬ್ರಹ್ಮಣ್ಯ ಆರೋಪಿಸಿದ್ದಾರೆ. ಶುಕ್ರವಾರ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ಏಕವ್ಯಕ್ತಿ ಆಡಳಿತವಾಗಿ ಬಿಟ್ಟಿದೆ. ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಪೂರ್ಣವಾಗುವುದಿಲ್ಲ. ಅರ್ಧಂಬರ್ಧ ಕೆಲಸಗಳು ಮಾಡಿ ಸರ್ಕಾರಿ ಅನುದಾನ ಲೂಟಿ ಮಾಡುತ್ತಿದ್ದಾರೆ. ಈ ಕುರಿತು ಸೂಕ್ತ ತನಿಖೆ ಕೈಗೊಂಡು ತಪ್ಪು ಮಾಡಿದವರಿಗೆ ಶಿಕ್ಷೆ ವಿಧಿಸಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂ ಸಿ ಸುಧಾಕರ್ ಅವರಿಗೆ ಮನವಿ ಮಾಡಿದರು.
ಶೌಚಾಲಯ ಶೌಚಾಲಯ ಇದೆಯಲ್ಲ ಸರ್ಕಾರಿ ಶಾಲೆಯಲ್ಲಿ, ಅದಕ್ಕೆ ನೀರಿನ ಸಂಪರ್ಕ ಕೊಡಿ ಅಂತ ಐದು ವರ್ಷದಿಂದ ಕೇಳ್ತಾ ಇದ್ದೀವಿ. ಇದನ್ನು ಸ ಕೊಡ್ತಾ ಇಲ್ಲ. ಮಕ್ಕಳು ಶಾಲೆ ಆವ ಆಚೆ ಕಡೆ ಬಯಲು ಮಾರು ದಿವಸ ಹೋಗ್ತಾ ಇರ್ತಾರೆ. ಆದರೆ ಇವರಿಗೆ ಐದು ವರ್ಷದಿಂದ ಕೇಳ್ತಾ ಇದ್ದೀನಿ, ಫಿಫ್ಟೀನ್ ಫೈನಾನ್ಸಲ್ಲಾಗಲಿ ಯಾವುದೋ ಒಂದು ಫೈನಾನ್ಸಲ್ಲಾಗಲಿ ಶೌಚಾಲಯಕ್ಕೆ ನೀರಿನ ಸಂಪರ್ಕ ಕೊಡಬೇಕು ಅಂತ ಕೇಳ್ಕೊಂತ ಇದ್ರು ಕೂಡ ನಾವು ಕೊಡೋಕ್ಕಾಗಲ್ಲ. ಎಲ್ಲ ಶಾಲೆ ಶಾಲಾ ಅನುದಾನ ಎಷ್ಟು ಬರುತ್ತೆ? ಒಂದು ಸಾವಿರ ಎರಡು ಸಾವಿರ ಬರುತ್ತೆ. ಅದು ನೀರಿನ ಸಂಪರ್ಕ ಕೊಡೋ ಜವಾಬ್ದಾರಿ ಯಾರು? ಪಂಚಾಯತಿ ತಾನೆ. ಇದುವರೆಗೂ ನೀರಿನ ಸಂಪರ್ಕ ಕೊಟ್ಟಿಲ್ಲ ಅದಕ್ಕೆ. ಮತ್ತು ಈ ಸಾರ್ವಜನಿಕರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಯುವ ಸಾಹೇಬರು ಎರಡು ಸಲ ಇದನ್ನೇ ಮಾಡಿ ಎಲ್ಲ ಪರಿಶೀಲನೆ ಮಾಡಿ ನೈಜತೆ ವರದಿ ಕೂಡ ಕೊಟ್ಟಿದ್ದಾರೆ. ಇದುವರೆಗೂ ಈ ಪಿ ಡಿ ಅವರು ಇನ್ನೂ ಕಿಮ್ಮತ್ತು ಕೊಟ್ಟಿಲ್ಲ. ಅದಕ್ಕೆ ಆದೇಶ ಕೂಡ ಕಿಮ್ಮತ್ತಿಲ್ಲ. ಇಲ್ಲಿ ಅದೇನು ನಡೀತಾ ಇದೆ ನಮಗೂ ಗೊತ್ತಾಗ್ತಾ ಇಲ್ಲ. ಇದು ಒಂದು ಅನ್ಯಾಯ ಆಗ್ತಾ ಇದೆ ನಮ್ಮ ಪಂಚ ನಮ್ಮ ಇದಕ್ಕೆ, ನಮ್ಮ ಗ್ರಾಮಕ್ಕೆ. ಒಂದೇ ಒಂದು ರೂಪಾಯಿ ಕೂಡ ಫಿಫ್ಟೀನ್ ಫೈನಾನ್ಸ್ ಇದು ಒಂದು ರೂಪಾಯಿ ಕೂಡ ಕೊಟ್ಟಿರೋದಿಲ್ಲ.
ಇಲ್ಲಿ ನಮ್ಮ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ನಲಗುಟ್ಟಲ್ಲಿ ಗ್ರಾಮದಲ್ಲಿ ಕೇವಲ ಎಸ್ ಸಿ ಎಸ್ ಟಿಗಳು ಮಾತ್ರ ಒಂದು ವಾಸಿಸ್ತಾ ಇರ್ತೇವೆ. ನಮ್ಮ ಗ್ರಾಮಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಒಂದು ಆಶ್ರಯ ಖಾಲಿ ನಿವೇಶನವನ್ನು ಹಂಚಿಕೆ ಮಾಡಿರ್ತಾರೆ. ಆದರೆ ಒಂದು ವರ್ಷದಿಂದ ಆ ಖಾತೆಗಳಿಗೆ ಅರ್ಜಿ ಹಾಕೊಳ್ಳೋದು ತಿರ್ಗಾಡಿ ತಿರ್ಗಾಡಿ ಕೆಲವರೆಲ್ಲ ಪಾಪ ಅನಾರೋಗ್ಯಕ್ಕೆ ಕೂಡ ಗುರಿಯಾಗಿದ್ದಾರೆ. ನಾವು ಹಿಂದೆ ಕೂಡ ಪಂಚಾಯತ್ ಮುಂದ್ಗಡೆ ಧರಣಿ ಮಾಡಿದಾಗ ಕಾರ್ಯನಿರ್ವಹಣಾ ಆನಂದ್ ಸರ್ ಬಂದು ಒಂದು ಮೆಮೊರಾಂಡಮ್ ತಗೊಂಡು ನಿಮ್ಮನ್ನ ಎರಡು ತಿಂಗಳ ಒಳಗಡೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಕೂಡ ಒಬ್ಬ ಕಾರ್ಯನಿರ್ವಹಣಾಧಿಕಾರಿಗೆ ಏನು ಕೂಡ ಅವರು ಆದೇಶಕ್ಕೆ ಇದೇ ಬೆಲೆನೇ ಇಲ್ಲದ ಇಲ್ದಂಗೆ ಇಲ್ಲಿರ್ತಕ್ಕಂಥ ಪಿ ಡಿ ಅವರು ನಡ್ಕೊಂತ ಇದ್ದಾರೆ. ನಮ್ಗೆ ಪದೇ ಪದೇ ಕೂಡ ಧೋರಣೆ ಆಗ್ತಾ ಇದೆ. ನಾವು ಎಸ್ ಸಿ ಒಂದೇ ಉದ್ದೇಶ ಇಲ್ಲಿ, ನಾವು ಎಸ್ ಸಿ ಎಸ್ ಟಿಗಳನ್ನೋ ಉದ್ದೇಶ ಕಾರಣಕ್ಕೆ ಇಕ್ಕಿದ್ದಾರೆ. ನಾವ್ ಹೇಳ್ತಾ ಇದ್ದೀವಿ, ಖಾತೆ ನಿಮ್ಗೆ ಮಾಡಂಗಿದ್ರೆ ಮಾಡಿ, ಇಲ್ಲ ಅಂದ್ರೆ ಎನ್ರಾಸ್ಮೆಂಟ್ ಕೊಡಿ ಅಂತ ಹೇಳ್ತಾ ಇದೀವಿ. ಅದನ್ನು ಎನ್ರಾಸ್ಮೆಂಟು ಕೊಡಲ್ಲ. ಇಲ್ಲ ಅಂದ್ರೆ ನಮ್ ಹೋದ ಅವ್ರು ಬೇರೆ ದಾರಿ ತೋರಿಸಿ ಅಂದ್ರೆ ಅದೂ ಇಲ್ಲ. ದಿನಾನು ತಿರುಗಾಡ್ಸ್ಕೊಂತಾರೆ, ಅಷ್ಟ್ ಬಿಟ್ಟರೆ ಮತ್ ದಿನಾನು ತಿರುಗಾಡ್ಸ್ಕೊಂತಾರೆ.
ಎರಡು ಸಲ
ಇ ಒ ಸಾಹೇಬರು ಎರಡು ಸಾರಿ ಕೂಡ ಇದಕ್ಕೆ ಆದೇಶ ಮಾಡಿದ್ದಾರೆ, ಅದಕ್ಕೆ ಕೂಡ ಕಿಮ್ಮತ್ ನೀಡ್ತಾ ಇಲ್ಲ.
ಆದೇಶ ಮಾಡಿದ್ರು.
ಅದಕ್ಕೋಸ್ಕರ ನಾವು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಸುಧಾಕರಣ್ಣನವರನ್ನ ಕೇಳ್ಕೊಂತ ಇದ್ದೀವಿ. ಈ ಪಂಚಾಯಿತಿಯಲ್ಲಿ ತುಂಬಾ ಒಂದು ದುರುಪಯೋಗ ಪಡಿಸಿದ್ದಾರೆ.
ಹದಿನೈದು ಹಣಕಾಸು
ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಗ್ರಾಮಗಳಿಗೆ ಒಂದು ರೂಪಾಯಿ ಕೂಡ ನೀಡೋದಿಲ್ಲ.
ಅದು ಐದು ವರ್ಷದಿಂದ.
ಐದು ವರ್ಷದಿಂದ ಐದಾರು ವರ್ಷದಿಂದ ಯಾವುದೇ ಒಂದು ಹಣಕಾಸನ್ನು ಬಿಡುಗಡೆ ಮಾಡೋದಿಲ್ಲ. ಇವಾಗ ಹೋಗಿ ಶಾಲೆಗಳಲ್ಲಿ ನೋಡಿ, ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಶೌಚಾಲಯಗಳು ಇರೋದಿಲ್ಲ, ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ಇದಕ್ಕೆ ರಾಜ್ಯ ಮಟ್ಟದ ಅಧಿಕಾರಿಗಳನ್ನು ತಂಡವನ್ನು ಮಾಡಿ ಒಬ್ಬ ಇದನ್ನ ತನಿಖೆ ಮಾಡಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಂತೇವೆ.